ಇವರು ಶುಗರ್, ಮೂಲವ್ಯಾಧಿ, ಬಿಳಿಮುಟ್ಟು, HIV ಸೋಂಕು, ಕಿಡ್ನಿ ಸ್ಟೋನ್, ಪಿತ್ತಕೋಶದ ಕಲ್ಲು, ಗರ್ಭಕೋಶದ ಗೆಡ್ಡೆ, ಅನ್ನನಾಳದ ಗೆಡ್ಡೆ, ಜಾಂಡಿಸ್, ಬಿಳಿ ಜಾಂಡಿಸ್, ಸಂಧಿವಾತ, ಗಂಟು ವಾತ, ಅಸ್ತಮ, ಮೂಗಿನ ದುರ್ಮಾಂಸ, ಎಲುಬು ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್, BP, ತುರಿಕೆ, ಹಲ್ಲು ನೋವು, ಅಣಿಗೆ, ಮಂಡಿ ನೋವು, ಚರ್ಮ ಒಡೆತ, ಸಂತಾನ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಒದಗಿಸುತ್ತಾರೆ.
ನಾನು ಬೆಂಗಳೂರಲ್ಲಿ ಮುತ್ತಪ್ರಯವರ ಮನೆಯಲ್ಲಿದ್ದೆ. ಅವರು ಅಡಿಗೆ ಭಟ್ರಾಗಿ ಸಾಧಾರಣ 9 ವರ್ಷ ಕೆಲಸ ಮಾಡಿಕೊಂಡಿದ್ದೆ. ನಾನು ಎರಡು ಕಿಡ್ನಿ ಫೈಲಿಯರ್ ಆಯಿತು. ಫೈಲಿಯರ್ ಆಗಿ MS ರಾಮಯ್ಯದಲ್ಲಿ ಅವರು ಬೇಕಾದಷ್ಟು ಖರ್ಚು ಮಾಡಿದರು. ಎಲ್ಲ ಮಾಡಿ ಟ್ರೀಟ್ಮೆಂಟ್ ಮಾಡಿದರೆ ಕೊನೆಗೆ ಡಾಕ್ಟ್ರ್ ಹೇಳಿದರು, ಇದು ಪ್ರಯೋಜನ ಇಲ್ಲ, ಊರಿಗೆ ಕರ್ಕೊಂಡು ಹೋಗಲಿ ಅಂತ. 21 ದಿವಸ ಟೈಮ್ ಕೊಟ್ಟರು. ಅಲ್ಲಿಂದ ಊರಿಗೆ ಕರ್ಕೊಂಡು ಬಂದು ಊರಲ್ಲಿ ನಮ್ಮ ಫ್ಯಾಮಿಲಿ ಎಲ್ಲ ಬಂದರು. ಕೊನೆಯಿಂದ ಎಲ್ಲ ನೀರು ಬಿಟ್ಟು ಹೋದರು. ಅಲ್ಲಿಂದ ಪುನಃ ವೆನ್ಲಾಕ್ ಕರ್ಕೊಂಡು ಬಂದರು. ವೆನ್ಲಾಕಲ್ಲಿ ಒಂದು ಬಂದು ಎಲ್ಲ ಫಸ್ಟಿಂದಲೇ ಅವರು ಟ್ರೀಟ್ಮೆಂಟ್ ಎಲ್ಲ ಮಾಡಿದರು. ಅಲ್ಲಿ ಕೂಡ ಹೇಳಿದರು, ಹೆಚ್ಚಿಗೆ ಅಂದರೆ ಒಂದು ತಿಂಗಳು, ಅದರಿಂದ ಜಾಸ್ತಿ ಇವನು ಉಳೀಲಿಕ್ಕಿಲ್ಲ ಅಂತ. ಆಮೇಲೆ ಅಲ್ಲಿಂದ ನನ್ನ ತಮ್ಮನ ಮಿಸ್ಸಸ್ಸು ಕುಂದಾಪುರದಲ್ಲಿದ್ದಾರೆ. ಅವರು ನನ್ನ ತಮ್ಮನಿಗೆ ಹೇಳಿ, ತಮ್ಮ ಇಲ್ಲಿ ಬಂದು ಮಾತಾಡಿ, ಪೂಜಾರಿ ಶ್ರೀನಿವಾಸ್ ಪೂಜಾರಿ ಅವರ ಹತ್ರ ಔಷಧಿ ಆಗ್ತದೆ ಅಂತ ಹೇಳಿದರು. ಇಲ್ಲಿ ಬಂದು ಇವ್ರದ್ದು ಔಷಧಿ ಎಲ್ಲ ಮಾಡಿ ಕರ್ಕೊಂಡು ಬಂದರು. ಕರ್ಕೊಂಡು ಬಂದು ಇವರು ನಾಡಿ ಹಿಡಿದೆಲ್ಲ ಹೇಳಿದರು, ಇವರನ್ನು 90 ದಿವಸದಲ್ಲಿ ಸರಿ ಮಾಡಿ ಕೊಡ್ತೇನೆ ಅಂತ. ಅದೇ 90 ದಿವಸದ ಔಷಧಿ ಮಾಡಲಿಕ್ಕೆ ಅಂತ ರೆಡಿ ಮಾಡಿದ್ದು. 90 ದಿವಸ, ನಾವು 45 ದಿವಸ ಔಷಧಿ ಮಾಡಿದೆವು. ಔಷಧಿ ಮಾಡಿ ಆಮೇಲೆ ಹೋಗಿ KMC ಮಂಗಳೂರಲ್ಲಿ ಟೆಸ್ಟ್ ಮಾಡಿಸಿದೆ. ಅಷ್ಟೊತ್ತಿಗೆ ತುಂಬ ರಿಕವರಿ ಆಗಿತ್ತು. ಡಾಕ್ಟ್ರ್ ಕೇಳಿದರೆ, ಏನು ಮಾಡಿದೆಯಪ್ಪ ಅಂತ. ಏನು ಮಾಡಿಲ್ಲ, ಟ್ಯಾಬ್ಲೆಟೇ ತಗೊಂಡಿದ್ದೇನೆ ಅಂತ ಹೇಳಿದರು. ಅವರು ಪುನಃ ಇದನ್ನೇ ಕಂಟಿನ್ಯೂ ಮಾಡಂತ ಚೀಟು ಬರೆದು ಕೊಟ್ಟರು. ಅಲ್ಲಿಂದ ಪುನಃ ಇದನ್ನೇ ಕಂಟಿನ್ಯೂ ಮಾಡಿದ್ದೆ. 105 ದಿವಸ ಆದಮೇಲೆ ಮತ್ತೆ ಲ್ಯಾಬಲ್ಲಿ ಹೋಗಿ ಟೆಸ್ಟ್ ಮಾಡಿದೆ. ನನ್ನ ಕ್ರಿಯೇಟಿನ್ 19 ಇದ್ದ ಕ್ರಿಯೇಟಿನ್ 1.02 ಆಗಿದೆ. ಅಲ್ಲಿಂದ ಎಲ್ಲ ನನ್ನ ಇದೆಲ್ಲ ಕರೆಕ್ಟ್ ಆಗಿದೆ. ನಾನು ಎಲ್ಲ ಇದು ಮಾಡಿದೆ. ಅವರು ಹೇಳಿದ ಪಥ್ಯವನ್ನು ಮಾತ್ರ ಮಾಡಿದ್ರೇ ಅದು ಕರೆಕ್ಟ್ ಆಗೋದಂತ ನನ್ನ ಅನಿಸಿಕೆ. ನಮ್ಮ ಮನೆಯಲ್ಲಿ ನನ್ನ ಹೆಂಡತಿ ಮಕ್ಕಳು ನನಗೆ ಬೇಕಾದ ಥರ ಟ್ರೀಟ್ಮೆಂಟ್ ಮಾಡಿ, ಪಥ್ಯ ಮಾಡಿ ಇದು ಮಾಡಿದರು. ಆದ್ದರಿಂದ ನಾನು ಇಷ್ಟು ಇದಾದೆ. ಈಗ ದೇವರದಿಂದ 4, 4.5 ವರ್ಷ ಆಯಿತು. ಈಗ ಊರಲ್ಲೆಲ್ಲ ಅಡಿಗೆ ಮಾಡಿಕೊಂಡು ನಾನು ಬದುಕ್ತಾ ಇದ್ದೇನೆ.
ವಿಳಾಸ: ಶ್ರೀ ನಾಟಿ ವೈದ್ಯ ಶ್ರೀನಿವಾಸ್ ಪೂಜಾರಿ, NH 66, ಪೂಜಾ ಮಾರ್ಬಲ್ಸ್ ಹಿಂಬದಿ, ಕೊಡಂಕೂರು, ಉಡುಪಿ.